ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಮನುಷ್ಯ ಪ್ರತಿನಿತ್ಯ ಜೀವನದ ವ್ಯಸ್ತ ಸಮಯದಲ್ಲಿ ಸಾಯಂಕಾಲದ ಹೊತ್ತು ಅಥವಾ ನಿಮಗೆ ಸಮಯ ಸಿಕ್ಕಾಗ ಸ್ವಲ್ಪ ಹೊತ್ತು ಸಂಗೀತ, ಇಂಪಾದ ಸಂಗೀತ ಕೇಳ್ತಕ್ಕಂಥ ಅಭ್ಯಾಸ ಮಾಡಿಕೊಂಡ್ರೆ ಆರೋಗ್ಯದ ಮೇಲೆ ಬಹಳಷ್ಟು ಪ್ರಭಾವ ಆಗ್ತದ. ಅಮೆರಿಕಾದ ಕ್ಯಾಲಿಫೋರ್ನಿಯಾದ ಕೆಲವು ಯೂನಿವರ್ಸಿಟಿಗಳಲ್ಲಿ ಮನೋವಿಜ್ಞಾನಿಗಳು ಕೆಲವು ದಿವಸಗಳ ಹಿಂದ ಒಂದು ಸ್ಟಡಿ ಮಾಡಿದ್ದಾರೆ. 25 ರೋಗಿಗಳಿಗೆ ಒಂದು ಕಡೆ, 25 ರೋಗಿಗಳಿಗೆ ಒಂದು ಕಡೆ, ಆರೋಗ್ಯ ಸರಿಗಿಲ್ಲದವರು. ಒಬ್ಬರಿಗೆ ಇಂಪಾದ ಸಂಗೀತ ಪ್ರತಿನಿತ್ಯ ಅರ್ಧ ಗಂಟೆ ಕೇಳಿಸೋದು, ಒಬ್ಬರಿಗೆ ಕರ್ಕಶವಾದಂಥದ್ದು ಧ್ವನಿ ಜಾಸ್ತಿ ಒದರೋದು ಮಾಡೋದು ಕೇಳಿಸ್ತಕ್ಕಂಥದ್ದು. ಇದು 90 ಡೇಸ್ ವರೆಗೆ ಮಾಡಿದ ಮೇಲೆ ಇಬ್ಬರು ಆರೋಗ್ಯದ ತಪಾಸಣೆ ಮಾಡಿದಾಗ ಇಂಪಾದ ಸಂಗೀತ, ಶಾಂತವಾದಂಥದ್ದು, ಪ್ರಶಾಂತವಾದಂಥದ್ದು ತಪ್ಪದೇ ಸಮಯಕ್ಕೆ ಅರ್ಧ ಗಂಟೆ ಕೇಳಿದವರ ಆರೋಗ್ಯ ಜಾಸ್ತಿ ಸುಧಾರಣೆ ಆಗಿದೆ. ಅದೇ 25 ರೋಗಿಗಳಿಗೆ ಕರ್ಕಶ, ಜಾಸ್ತಿ ಒದರದು, ಗದ್ದಲಿ, ಟೆನ್ಷನ್ ಇರ್ತಕ್ಕಂಥದ್ದು ಕೇಳದ್ರಲ್ಲಿಂದ ಅವರ ಆರೋಗ್ಯದಲ್ಲಿ ಇನ್ನ ಕಡಿಮೆ ಇದು ಆಗಿ ಪ್ರಾಬ್ಲಮ್ಸ್ ಹೆಚ್ಚಾಗ್ಯಾವ, ಅವ್ರ ಆರೋಗ್ಯ ಸುಧಾರಣೆ ಆಗಿಲ್ಲ. ಆ ಮನೋವಿಜ್ಞಾನಿಗಳು ಏನ್ ಹೇಳ್ತಾರಪ್ಪ ಅಂದ್ರ, ನಿಮಗ ಮನಸ್ಸು ಸಮಾಧಾನ ಕೊಡ್ತಕ್ಕಂಥವ್ರ ಹತ್ರ ನೀವು ಹೋಗಿ ಯಾರ ಹತ್ರ ಕೂತ್ರ ನಿಮಗೂ ಮತ್ತು ಅವ್ರಿಗೆ ಇಬ್ಬರಿಗೆ ಪ್ರಶಾಂತ ಇರ್ತದ. ಅಯ್ಯೋ ಬರ್ರಿ ಬರ್ರಿ, ನೀವು ಬಂದ್ರೆ ಬಹಳ ಸಂತೋಷ ಆಯ್ತು, ನಮ್ಮ ಬಗ್ಗೆ ನಾಲ್ಕು ಒಳ್ಳೆ ಮಾತಾಡೋರು, ನಮ್ಮ ಬಗ್ಗೆ ಪ್ರೇಮ ಅಂತಃಕರಣ ತೋರ್ಸೋರು, ನಮ್ಮ ಬಗ್ಗೆ ಅವ್ರಿಗೆ ವಿಶೇಷ ಕಾಳಜಿ ಇರ್ತಕ್ಕಂಥವ್ರು, ಆ ಜನರ ಹತ್ರ ನೀವು 15 ನಿಮಿಷ ಪ್ರತಿನಿತ್ಯ ಕೂತ್ರೆ ನಿಮ್ಮ ಹೆಮೋಗ್ಲೋಬಿನ್ ಜಾಸ್ತಿ ಆಗ್ತಂತ. ಇದು ಸಂಶೋಧನೆಯಿಂದ ತಿಳಿದು ಬಂದಿದ್ದು. ನಮ್ಮ ದೇವರಿಗೆ ಸೇವಾಗಳಂತೇಳಿ ಮಾಡ್ತಾರ ಪ್ರದೋಷ ಪೂಜಾ ಸಾಯಂಕಾಲದ ಹೊತ್ತಿಗೆ. ಆ ಒಂದು ಸೇವೆಯಲ್ಲಿ ಸಂಗೀತ ಪ್ರಿಯ, ಸಂಗೀತ ಸೇವಾ ಮಮಧಾರಿಯಾತ್ ಅಂತ ಹೇಳಿ ಅಂತಾರೆ. ಸಂಗೀತಕ್ಕಷ್ಟು ಮಹತ್ವ. ಅಮೆರಿಕಾದಲ್ಲಿ ವಿವೇಕಾನಂದರಿದ್ದಾಗ ಒಬ್ಬ ಕ್ಯಾಬ್ರೆ ಡ್ಯಾನ್ಸರ್ನ ಕರ್ಕೊಂಡು ಬಂದ್ರು. ಸ್ವಾಮೀಜಿ, ಈ ಹೆಣ್ಮಗಳಿಗೆ ನೀವೇನಾದ್ರೂ ಮಂತ್ರ ಉಪದೇಶ ಏನಾದ್ರೂ ಹೇಳ್ರಿ, ಯಾಕ ಈಕಿನ ಮಗ ಒಬ್ಬನೇ ಒಬ್ಬ ಮಗ ಆಕ್ಸಿಡೆಂಟ್ ನಲ್ಲಿ ತೀರ್ಕೊಂಡಿದ್ದಾನ, ಅದಕ್ಕೆ ದಯಮಾಡಿ ತಾವೇನಾದ್ರೂ ಮಂತ್ರ ಜಪ ನಾಮಸ್ಮರಣೆ ಇಂಥವೇನಾದ್ರೂ ಹೇಳ್ತಾ ಇದ್ರೆ ಹೇಳ್ರಿ. ಸ್ವಾಮೀಜಿ ಕೇಳಿದ್ರು, ಈಕಿ ಏನ್ ಕೆಲಸ ಮಾಡ್ತಾಳ? ಅವ್ರು ಹೇಳಿದ್ರು, ಈಕಿ ಕ್ಯಾಬ್ರೆ ಡ್ಯಾನ್ಸರ್ ಇದ್ದಾಳ. ಸ್ವಾಮೀಜಿ ಹೇಳಿದ್ರು, ಅದು ಒಂದು ರೀತಿ ಸಂಗೀತ. ಅಮ್ಮ ತಾಯಿ, ನೀನ್ ನಿನ್ ಕೆಲಸದಲ್ಲಿ ಹೋಗ್ಬಿಡು, ನೀನ್ ಮನೆಯಲ್ಲಿ ಕೂತಿದ್ದಿ ಬಹಳ ದಿವಸದಿಂದ, 5-6 ತಿಂಗಳಿಂದ, ಬೇಡ, ನಾಳೆಂತ ನಿನ್ ಡ್ಯೂಟಿಗೆ ಜಾಯಿನ್ ಆಗು, ಕೆಲ್ಸಕ್ಕೆ ಹೋಗು, ಮತ್ತೆ ಆ ಸಂಗೀತದಲ್ಲಿ ನಿನ್ ಮನಸ್ಸಿದಾಗ್ಲಿ ಅಂತ ಹೇಳಿದ್ರು. ಆಕೆ ಮತ್ತೆ ಕೆಲ್ಸಕ್ಕೆ ಹೋದ್ಲು, ಸಂಗೀತ ಕ್ಯಾಬ್ರೆ ಡ್ಯಾನ್ಸ್ ಚಾಲೂ ಮಾಡಿದ್ಲು, ಆಕಿನ ಆರೋಗ್ಯ ಸುಧಾರಣೆ ಆಯ್ತು, ಸ್ವಲ್ಪ ದಿವಸ ಮೇಲೆ ನಾರ್ಮಲ್ ಆಗ್ಬಿಟ್ಲು. ನೋಡ್ರಿ, ಅಷ್ಟು ಅದು ಸಂಗೀತ ಮತ್ತು ಕೆಲಸ ರೂಟೀನ್ ಮನುಷ್ಯನ ಮೇಲೆ ಪ್ರಭಾವ ಮಾಡ್ತದೆ.
ಅಕ್ಬರ್ನ ಹತ್ರ ತಾನ್ಸೇನ್ ಇದ್ದ. ತಾನ್ಸೇನ್ ಹಾಡಿದ್ರ, ದೀಪರಾಗ ಹಾಡಿದ್ರ ದೀಪಗಳ ಹತ್ಕೊಂಡು ಬಿಡ್ತಿದ್ವು. ಅಷ್ಟು ಆ ಸಂಗೀತಕ್ಕೆ ಮಹತ್ವ. ಅಕ್ಬರ್ ಒಂದ್ ದಿವಸ ತಾನ್ಸೇನ್ ಹೇಳ್ದ, ನಿನಗೆ ದೊಡ್ಡ ಪ್ರಮಾಣದಲ್ಲಿ ಸನ್ಮಾನ ಮಾಡ್ಬೇಕಂತ ಮಾಡಿದ್ದೀನಿ, ಎಂಥ ಅದ್ಭುತವಾಗಿ ಹಾಡ್ತೀವಿ ಅಂತ ಹೇಳಿದ್ರೆ ತಾನ್ಸೇನ್ ಹೇಳ್ದ, ಗುರುಗಳೇ ರಾಜ, ನನ್ನ ಹಾಡು ಏನೂ ಲೆಕ್ಕದಾಗಿಲ್ಲ, ನಮ್ಮ ಗುರುಗಳಿದ್ದಾರೆ, ನೀವೇನಾದ್ರೂ ಸನ್ಮಾನ ಮಾಡ್ಬೇಕಾಗಿತ್ತು, ನೀವೇನಾದ್ರೂ ಅವ್ರಿಗೆ ಇದು ಮಾಡ್ಬೇಕಾಗಿತ್ತು ಅಂದ್ರೆ ನಮ್ಮ ಗುರುಗಳಿಗೆ ಮಾಡ್ಬೇಕು ಹೊರತು ನಾನು ಅವರ ಒಂದು ಸಣ್ಣ ಅಣುನಷ್ಟು ಸಹಿತ ನನ್ನಲ್ಲಿ ಜ್ಞಾನ ಇಲ್ಲ, ನಾನು ಹಾಡಿದ್ರೆ ಅದು ಮಹತ್ವ ಇರೋದಿಲ್ಲ. ಅಕ್ಬರ್ಗ ಆಶ್ಚರ್ಯ, ನೀನೇ ಇಷ್ಟು ಪ್ರಮಾಣದಾಗ ಹಾಡ್ತಿದ್ಯ ಅಂದ್ಮೇಲೆ ನಿಮ್ಮ ಗುರುಗಳು ಹೇಗಿರ್ಬೋದು, ಕರ್ಸು ಗುರುಗಳಿಗೆ ಆ ಸ್ಥಾನಕ್ಕೆ. ತಾನ್ಸೇನ್ ಹೇಳ್ದ, ಇಲ್ಲ ನಮ್ಮ ಗುರುಗಳು ಬರೋದಿಲ್ಲ ಆ ಸ್ಥಾನಕ್ಕೆ. ಯಾಕೆ ಬರೋದಿಲ್ಲ? ಇಲ್ಲ ಅವ್ರು ಎಲ್ಲಿಯೂ ಬರೋದಿಲ್ಲ, ಯಾರು ಕರೆದ್ರೆ ಬರೋದಿಲ್ಲ. ರಾಜ ಕರೆದ್ರೆ, ರಾಜ ಅಲ್ಲ ಮಹಾರಾಜ ಕರೆದ್ರೆ ಯಾರು ಕರೆದ್ರೆ ಬರೋದಿಲ್ಲ ಅವ್ರು. ಅವರು ಯಮುನಾ ನದಿ ದಂಡಿ ಒಳಗೆ ಒಂದು ಗುಡಿಸಲದ ದಂಡಿಗೆ, ಆ ಗುಡಿಸಲದಲ್ಲಿ ಇರ್ತಾರ ಅವರು, ಭಿಕ್ಷಾಟಲಿಂದ ಜೀವನ ಮಾಡ್ತಾರ, ಅವ್ರು ಯಾರಿಗೂ ಕರೆದ್ರೆ ಬರೋದಿಲ್ಲ. ಸರಿ ನಾನೇ ಬರ್ತೀನಿ ಹಾಡಂತ ಹೇಳು, ನೀವು ಬಂದ್ರೆ ಹಾಡೋದಿಲ್ಲ ಅಂತಂದ. ಅರೆ ಆತ ಬರೋದಿಲ್ಲ, ನಾನ್ ಬಂದ್ರೆ ಹಾಡೋದಿಲ್ಲ ಅಂದ್ರೆ, ಇಲ್ಲ ಗುರುಗಳು ರಜಾ ಅವ್ರು ಹಾಗೆ ಇದ್ದಾರೆ ಸ್ವಭಾವ, ಯಾರು ಬಂದು ನಾ ಹಾಡು ಅಂತೇಳಿ ಆರ್ಡರ್ ಮಾಡಿದ್ರು ಹಾಡೋದಿಲ್ಲ. ಮತ್ತೆ ಏನ್ ಮಾಡ್ಬೇಕು, ಹೇಗ್ ಕೇಳೋದು ಸಂಗೀತ? ಇಲ್ಲ ನಾವು ರಾತ್ರಿ ಹೊತ್ತು ಹೋಗಿ ಅಲ್ಲೇ ಹಿಂದೆ ಗುಡಿಸಲು ಹಿಂದೆ ನಾವು ಸ್ವಲ್ಪ ಬಚ್ಚಿಟ್ಕೋಬೇಕು, ಅವರ ಮೂಡ್ ಬಂದಾಗ ಅವ್ರು ಹಾಡಬೇಕು ಅನಿಸಿದಾಗ ಅವ್ರು ಬರ್ತಾರ ಹೊರಗ, ಆ ಒಂದು ಬಂಡೆ ಅದ ಅಲ್ಲಿ ಕೂಡ್ತಾರ, ಆ ಬಂಡೆ ಮೇಲೆ ಕೂತು ಹಾಡ್ತಾರ, ಕೇಳಬಹುದು. 3 ದಿವಸ ತಾನ್ಸೇನ್ ಅಕ್ಬರ್ ಇಬ್ರು ಹೋಗ್ತಾರಂತ. ಮೂರನೇ ದಿವಸ ರಾತ್ರಿ ಆಕಾಶದಲ್ಲಿ ಪೂರ್ಣ ಚಂದ್ರ, ಆ ಚಂದ್ರದ ಬಿಂಬ ಯಮುನಾ ನದಿಯಲ್ಲಿ ಬಿದ್ದದ, ಶಾಂತವಾದ ವಾತಾವರಣ, ತಣ್ಣಗ ಗಾಳಿ ಬೀಸ್ಲಿಕ್ಕತ್ತದ. ಅವಾಗ ಗುರುಗಳು ಗುಡಿಸಲಿಂದ ಹೊರಗೆ ಬರ್ತಾರೆ, ಆ ಬಂಡೆ ಮೇಲೆ ಕೂತು ಹಾಡಾಡ್ಲಿಕ್ಕೆ ಚಾಲು ಮಾಡ್ತಾರೆ. ಅವರ ಹಾಡಿನ ಕೇಳಿದ ತಕ್ಷಣ ಅಕ್ಬರ್ನ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ, ಗಳಗಳ ಗಳಗಳ ಅಳಲಿಕ್ಕೆ ಚಾಲು ಮಾಡ್ತಾರೆ. ಅದ್ಭುತ, ಅತಿ ಅದ್ಭುತ, ಅದನ್ನು ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಂಪೂರ್ಣ ಹಾಡು ಕೇಳ ಅವ್ರು ಒಳಗೆ ಹೋದ್ಮೇಲೆ ಇವ್ರು ಮನೆಗೆ ಬರ್ತಾರ, ಅಕ್ಬರ್ ಕಂಠ ಗದ್ಗದಿತ ಆಗ್ತದಂತೆ. ಆತ ಅಕ್ಬರ್ ತನ್ನ ರಾಜಧಾನಿಗೆ ಬರೋವರೆಗೆ ತಾನ್ಸೇನ್ಗ ನಿಮ್ಮ ಗುರುಗಳೇ ಹೇಗಾಡಿದ್ರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಪರಿ ಇದು ಮಾಡಿದ. ಬಂದ ಮೇಲೆ ಎಲ್ಲ ಹೇಳ್ತಾನ, ವರ್ಣನಾತೀತವಾದಂಥ ಇಂಥ ಅದ್ಭುತ ನಾನು ಕೇಳಿಲ್ಲ ಅಂತ ಹೇಳಿ ಆ ಸಂಗೀತದ ಬಗ್ಗೆ ಅಷ್ಟು ಆತ ಅಕ್ಬರ್ ಹೇಳ್ತಾನ. ಇದು ಏನ್ ಕಾರಣ, ಇಷ್ಟು ಅದ್ಭುತವಾಗಿ ಹಾಡ್ಲಿಕ್ಕೆ ಏನ್ ಕಾರಣ ಅಂತ ಹೇಳಿದಾಗ ತಾನ್ಸೇನ್ ಹೇಳ್ತಾನ, ರಾಜ ನಾನೇನು ಹಾಡ್ತೀನಿ ನಿಮ್ಮ ಮೆಚ್ಚಿಗೆ ಸಲುವಾಗಿ, ನಿಮ್ಮಲಿಂದ ಏನಾದ್ರೂ ಬಹುಮಾನ ಸಿಗ್ಬೋದು, ನಿಮ್ಮ ಒಂದು ಇದು ಸಿಗ್ಬೋದು ಅಂತೇಳಿ. ಆದರೆ ನಮ್ಮ ಗುರುಗಳು ಆ ಭಗವಂತನ ಮೆಚ್ಚಿನ ಸಲುವಾಗಿ ಹಾಡ್ತಾರೆ, ಕೇವಲ ಭಗವಂತನ ಸಲುವಾಗಿ ಹಾಡ್ತಾರೆ, ಬೇರೆ ಯಾರ ಸಲುವಾಗಿ ಹಾಡೋದಿಲ್ಲ. ಕಾರಣ ಆ ಹಾಡಿನಲ್ಲಿ ಅಷ್ಟು ಅದ್ಭುತ ಇದ. ನೋಡ್ರಿ, ಸಂಗೀತ ಮನುಷ್ಯನ ಮೇಲೆ ಇಷ್ಟು ಪ್ರಭಾವ ಮಾಡ್ತದೆ, ಹಾವು ಸಹಿತ ತಲೆ ಅಳ್ಳಾಡಿಸ್ತದೆ. ಕಾರಣ ಸಂಗೀತನ ನೀವೆಲ್ಲರ ಅಭ್ಯಾಸ ಹಾಕೊಡ್ರಿ, ದುಃಖ ಮರಿಲಿಕ್ಕೆ, ಸಮಸ್ಯೆಗಳಲ್ಲಿಂತ ಇದಾಗ್ಲಿಕ್ಕೆ. ನಮ್ಮ ಅನೇಕ ವ್ಯಸ್ತ ಜೀವನದಲ್ಲಿ ರಾತ್ರಿ ಹೊತ್ತು ಸ್ವಲ್ಪ ಇಂಪಾದ ಹಿಂದಿ ಓಲ್ಡ್ ಸಾಂಗ್ಸ್, ಹಳೆಯ ಸಾಂಗ್ಸ್ ಬಹಳ ಚೆನ್ನಾಗಿರ್ತಾವ. ಆ ಹಾಡುಗಳಲ್ಲಿ ಬಹಳ ಜೀವನದ ಬಹಳ ಸಂದೇಶಗಳಿರ್ತಾವ. ಅಂತ ಹಾಡುಗಳನ್ನು ಕೇಳಿದಾಗ ಮನಸ್ಸಿಗೆ ಸ್ವಲ್ಪ ತೃಪ್ತಿ ಆಗ್ತದ, ಥಕಾವಟ್, ಮಾನಸಿಕ ಥಕಾವಟ್ ಎಲ್ಲ ಹೋಗ್ಬಿಡ್ತದ. ಕಾರಣ ಪ್ರತಿಯೊಬ್ಬರು ಈ ರೀತಿ ಸಂಗೀತದ ಒಂದು 15 ನಿಮಿಷ ಕೇಳ್ತಕ್ಕಂಥ ಅಭ್ಯಾಸನ ಹೈಕೊಂಡ್ರೆ ನಮ್ಮ ಆರೋಗ್ಯದ ಮೇಲೆ ಸುಧಾರಣೆ ಆಗ್ತದೆ. ನಿಮಗೆ ಸಮಯ ಸಿಕ್ಕಾಗೆಲ್ಲ ನಾಮಸ್ಮರಣೆ ಮಾಡ್ರಿ, ಇಂಪಾದ ಸಂಗೀತಗಳನ್ನು ಕೇಳ್ರಿ, ಪರೋಪಕಾರ ಮಾಡ್ರಿ, ಜ್ಞಾನಾರ್ಜನೆ ಮಾಡ್ಕೊಳ್ರಿ. ಇದು ಜೀವನದ ಗುರಿ ಆಗ್ಬೇಕು. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೂ ನಮಸ್ಕಾರ.